ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ಭಯಂಕರವಾಗಿರುವಂತಹ ಮಾರ್ಚ್ 16ನೇ ತಾರೀಕು ಭಾನುವಾರ. ಇಂದಿನ ಒಂದು ಭಾನುವಾರದಿಂದ ಮುಂದಿನ ಮಾರ್ಚ್ 2025 23ನೇ ತಾರೀಕಿನವರೆಗೂ ಕೂಡ ಈ ಕೆಲವೊಂದು ರಾಶಿಯವರಿಗೆ ಅದ್ಭುತವಾದ ರಹಸ್ಯಗಳು ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಕೋದಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಬಹಳ ಬಿಂದಿಗೆಯಿಂದ ನವಮಿಯವರೆಗೆ ಅಂದರೆ 16-3-2025ರಿಂದ 23-3-25ರವರೆಗೆ 12 ರಾಶಿಗಳ ಭವಿಷ್ಯ ಹೇಗಿರುತ್ತದೆ, ಯಾವ ರಾಶಿಯವರು ಯಾವ ರೀತಿಯ ಅದೃಷ್ಟವನ್ನು ಹೊಂದುತ್ತಾರೆ, ಯಾವೆಲ್ಲ ರೀತಿಯ ಒಂದು ಲಾಭ ಹಾಗೂ ಉನ್ನತವಾದ ಶಿಕ್ಷಣ ಹಾಗೂ ಉತ್ತಮವಾದ ದಿನಗಳು ಬರುತ್ತದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಈ ಒಂದು ವಾರದಿಂದ ಚಂದ್ರನ ಸಂಚಾರ ಹಸ್ತ ನಕ್ಷತ್ರದಿಂದ ಪೂರ್ವಾಷಾಢದಲ್ಲಿ ಇರುತ್ತದೆ. ಇದರಿಂದಾಗಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಬಹಳಷ್ಟು ಯೋಗಗಳು ಹುಡುಕಿಕೊಂಡು ಬರಲಿದೆ. ಹಾಗಾದರೆ ಮೊದಲನೆಯ ರಾಶಿ ಬಂದು ಮೇಷರಾಶಿ. ಶುಕ್ರ, ರಾಹು, ಸೂರ್ಯ, ಬುಧ 12ನೆಯ ಮನೆಯಲ್ಲಿ ಹಣಕಾಸಿನ ಒಳಹರಿವು ಇದ್ದರೂ ಕೂಡ ಖರ್ಚುಗಳು ಬೇಕಾದಷ್ಟು ಬರುತ್ತದೆ. ಈ ಒಂದು 16ನೇ ತಾರೀಕಿನಿಂದ ಇನ್ನು ಮುಂದಿನ 23ನೇ ತಾರೀಕಿನವರೆಗೂ ಕೂಡ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ದಿಢೀರಾಗಿ ನೆಂಟರ ಆಗಮನ ಖರ್ಚಿಗೆ ದಾರಿ ಮಾಡಿಕೊಡುತ್ತದೆ. ಖರ್ಚಾದರೂ ಮನಸ್ಸು ಏಕಾಂತಿತನದಿಂದ ಉಲ್ಲಾಸವಾಗುತ್ತದೆ. ಮೂರನೇ ಮನೆಯಲ್ಲಿ ಕುಜ ಪರಾಕ್ರಮವನ್ನು ಕೊಡುತ್ತಾನೆ. ಯಾವುದಕ್ಕೂ ಅಂಜುವುದಿಲ್ಲ, ಬಂದಿದ್ದೆಲ್ಲ ಬರಲಿ ಎಂದು ಧೈರ್ಯವಾಗಿ ಎದುರಿಸುತ್ತೀರಾ. ಅದರಲ್ಲಿ ಕೇತು ಎರಡನೇ ಮನೆಯಲ್ಲಿ ಗುರು ನಿಮಗೆ ಬೆಂಬಲವಾಗಿರುತ್ತಾರೆ. ಮೇಷರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅದೃಷ್ಟವೋ ಅದೃಷ್ಟ ಎಂದು ಹೇಳಬಹುದು. ಆಫೀಸ್ ಕೆಲಸದಲ್ಲಿ ಇರುವಂತಹ ತೊಂದರೆಗಳು ದೂರವಾಗುತ್ತದೆ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಲಾಭವನ್ನು ಗಳಿಸಿಕೊಳ್ಳುತ್ತೀರಾ. ಈ ಒಂದು ದಿನದಿಂದ ಇನ್ನು ಮುಂದಿನ 2025 23ನೇ ತಾರೀಕಿನವರೆಗೂ ಕೂಡ ನಿಮಗೆ ಅದೃಷ್ಟ ಲಕ್ಷ್ಮಿ ಒಲಿಯುತ್ತಾಳೆ ಎಂದು ಹೇಳಲಾಗುತ್ತದೆ. ಮುಂದಿನ ರಾಶಿ ವೃಷಭ ರಾಶಿ. ಲಾಭಸ್ಥಾನದಲ್ಲಿ ಶುಕ್ರ, ರಾಹು, ಸೂರ್ಯ, ಬುಧ ಸೇರಿಕೊಂಡು ತಾತ್ಕಾಲಿಕ ರಾಜಯೋಗ ರೂಪುಗೊಳ್ಳುತ್ತದೆ. ಇದರಿಂದ ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತದೆ. ಗುರು ನಿಮ್ಮ ರಾಶಿಯಲ್ಲೇ ಇರುವುದರಿಂದ ಒತ್ತಡಗಳು ಸ್ವಲ್ಪ ಇರುತ್ತವೆ. ಸಂಘ ಸಂಸ್ಥಾನಗಳಿಂದ ನಿಮಗೆ ಕೆಲವೊಂದಿಷ್ಟು ಒತ್ತಡಗಳು, ಏರಿಳಿತಗಳು ಬರಬಹುದು. ವಾರದ ಕೊನೆಯ ದಿನಗಳಲ್ಲಿ ಗಜಕೇಸರಿ ಯೋಗವನ್ನು ಇನ್ನಷ್ಟು ಉತ್ತಮ ಫಲಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ಲಕ್ಷ್ಮೀನಾರಾಯಣ ಯೋಗದ ಮಂತ್ರವನ್ನು ಪಠಿಸುವುದರಿಂದ ಧನಲಾಭ ಆಕಸ್ಮಿಕವಾಗಿ ಆಗುತ್ತದೆ ಎಂದು ತಿಳಿಸಲಾಗಿದೆ. ಮುಂದಿನ ರಾಶಿ ಮಿಥುನ ರಾಶಿ. 10ನೇ ಮನೆಯಲ್ಲಿ 4 ಗ್ರಹಗಳು ಸೇರಿ ಒಂದು ರಾಜಯೋಗ ರೂಪುಗೊಂಡಿದೆ. ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸಿಕೊಳ್ಳುತ್ತೀರಾ. 12ನೇ ಮನೆಯಲ್ಲಿ ಗುರು ಅಷ್ಟು ಶುಭಕಾರಕನಾಗಿರುವುದಿಲ್ಲ. ಇದರಿಂದಾಗಿ ಒತ್ತಡ, ಹಣಕಾಸಿನ ಖರ್ಚುಗಳು, ಆಪಾದನೆಗಳು ಬರಬಹುದು. ಯಾವುದಕ್ಕೂ ಹೆದರಬೇಡಿ, ಧೈರ್ಯವಾಗಿರಿ. ಕಾಲಕ್ರಮೇಣ ಎಲ್ಲವೂ ಹಗುರವಾಗಿ ಹೋಗುತ್ತದೆ. ನೀವು ನಂಬಿರುವಂತಹ ದೈವವು ನಿಮಗೆ ಸಕಲ ಶಕ್ತಿಯನ್ನು ನೀಡುತ್ತದೆ. ನೀವು ನಂಬಿರುವಂತಹ ದೈವವು ನಿಮಗೆ ಸಕಲ ಶಕ್ತಿಯನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಮುಂದಿನ ರಾಶಿ ಕಟಕ ರಾಶಿ. 11ನೇ ಮನೆಯಲ್ಲಿ ಗುರು ತುಂಬ ಶುಭ ಫಲಗಳನ್ನು ಕೊಡುತ್ತಾನೆ. ಅಷ್ಟಮ ಶನಿಯಿಂದ ಪ್ರಭಾವವು ಕಡಿಮೆಯಾಗುತ್ತದೆ. ಶನಿ ಶಾಂತಿ ಮಾಡಿಸಿ ಅಷ್ಟಮ ಶನಿಯಿಂದ ಪೂರ್ತಿ ಬಿಡುಗಡೆ ಪಡೆದುಕೊಳ್ಳಿ. ಈ ಒಂದು ವಾರದ ಮಧ್ಯದಲ್ಲಿ ಏನೋ ಒಂದು ಒಳ್ಳೆಯ ಬದಲಾವಣೆ ನಡೆಯುತ್ತದೆ. ಇದು ನಿಮಗೆ ಅಭಿವೃದ್ಧಿಯ ಸೂಚಕವಾಗಿರುತ್ತದೆ. ನಿಮಗೆ ಉತ್ಸಾಹವನ್ನು ಕೊಡುತ್ತಾನೆ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಎಲ್ಲವೂ ಕೂಡ ಶುಭ ಕಾಲಗಳು ಹತ್ತಿರಕ್ಕೆ ಬಂದಿದೆ ಎಂದು ಹೇಳಬಹುದು. ಮುಂದಿನ ರಾಶಿ ಸಿಂಹರಾಶಿ. ಗುರುಬಲ ಇಲ್ಲದ ನಿಮಗೆ ಕೊಂಚ ಇಕ್ಕಟ್ಟುಗಳು ಎದುರಾಗಬಹುದು. ಸರಾಗ ಬೆಳವಣಿಗೆಗೆ ಅಡ್ಡಿ. ಸ್ವಲ್ಪ ದಿನ ತಾಳಿಕೊಳ್ಳಿ. ಯಾವುದೇ ಕೆಲಸವನ್ನು ಈಗ ಶುರು ಮಾಡುವುದು ಸೂಕ್ತವಲ್ಲ. ಮುಂದೆ ಗುರುಬಲ ಬರುತ್ತದೆ. ಆಗ 8ನೇ ಮನೆಯಲ್ಲಿ ಸೂರ್ಯ, ರಾಹು, ಶುಕ್ರ, ಬುಧ ಇರುತ್ತಾರೆ. ಕೊಂಚ ಕಠಿಣ ಪರಿಸ್ಥಿತಿಗಳು ಎದುರಾಗುತ್ತದೆ. ಎಲ್ಲವನ್ನ ಧೈರ್ಯವಾಗಿ ಎದುರಿಸಿ. ಇದರಿಂದಾಗಿ 11ನೇ ಮನೆಯಲ್ಲಿ ಇರುವ ಕುಜನಿಂದ ಭೂಮಿ ಲಾಭವಿದೆ. ಬೆಂಕಿಗೆ, ಶಾಸ್ತ್ರಗಳಿಗೆ ಸಂಬಂಧಪಟ್ಟ ವ್ಯಾಪಾರಿಗಳಿಗೆ ಲಾಭ ಇರುತ್ತದೆ. ಈ ಒಂದು ಸಿಂಹರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಎಲ್ಲವೂ ಕೂಡ ಶುಭ ಆಗುತ್ತದೆ. ಉತ್ತಮವಾದ ದಿನಗಳು ಇನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಬರುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಕನ್ಯಾ ರಾಶಿ. ಗುರು 9ನೇ ಮನೆಯಲ್ಲಿ ಇದ್ದು ಸಕಲ ಭಾಗ್ಯಗಳನ್ನು ಕೊಡುತ್ತಾನೆ. 7ನೇ ಮನೆಯಲ್ಲಿ 4 ಗ್ರಹಗಳಿದ್ದು ನೇರವಾಗಿ ನಿಮ್ಮ ರಾಶಿಯನ್ನು ನೋಡುವುದರಿಂದ ವಿಭಿನ್ನ ಫಲಗಳು ದೊರೆಯುತ್ತವೆ. ನಿಮ್ಮ ರಾಶಿಯಲ್ಲೇ ಕೇತು ಇದ್ದಾನೆ. ಹೊಟ್ಟೆಗೆ ಸಂಬಂಧಪಟ್ಟ ಬ್ಯಾಕ್ಟೀರಿಯಾಗೆ ಸಂಬಂಧಪಟ್ಟ ತೊಂದರೆಗಳು ಎದುರಾಗುತ್ತದೆ. ಈ ಒಂದು ವಾರ ನೀವು ಜಾಗರೂಕರಾಗಿ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಕಂಡು ಬಂದ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ ಉತ್ತಮವಾದ ಆಹಾರವನ್ನು ಸೇವನೆ ಮಾಡಿ. 9ನೇ ಮನೆಯ ಗುರುವೊಬ್ಬನೇ ನಿಮಗೆ ಆಧಾರ ಎಂದು ಹೇಳಬಹುದು. ಮುಂದೆ ರಾಹು 6ನೇ ಮನೆಗೆ ಬಂದಾಗ ಒಳ್ಳೆಯ ಲಾಭ ಇರುತ್ತದೆ, ಧನಲಾಭವಾಗುತ್ತದೆ, ಮನೆಯಲ್ಲಿ ಸಿಹಿ ಸುದ್ದಿ ಕೇಳಿಬರುತ್ತದೆ, ಸಕಲ ಐಶ್ವರ್ಯ ನಿಮ್ಮ ಪಾಲಿಗೆ ದೊರೆಯುತ್ತದೆ. ಈ ಒಂದು ದಿನದಿಂದ ನೀವು ವಿಶೇಷವಾದ ಒಂದು ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ತುಲಾರಾಶಿ. ತುಲಾರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆರೋಗ್ಯ ಹಾಗೂ ಮನಃಶಾಂತಿ ಕಳೆದುಕೊಂಡು ಬಹಳ ಒದ್ದಾಡುತ್ತಿರುತ್ತೀರಾ. ಆದರೆ ಈ ಒಂದು ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರಕುತ್ತದೆ. ನೌಕರಿಯಲ್ಲೂ ಕಷ್ಟಗಳು ದೂರವಾಗುತ್ತದೆ. ಒತ್ತಡಗಳು ನಿಮ್ಮನ್ನು ಹೈರಾಣ ಮಾಡುತ್ತಿದ್ದರೆ ಭಯ ಬೇಡ. ಎಲ್ಲವೂ ಕೂಡ ನೀವು ನಂಬಿದ ದೈವದಿಂದ ನಿಮಗೆ ಶಕ್ತಿ ಬರುತ್ತದೆ ಎಂದು ಹೇಳಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಶನಿಯು 6ನೇ ಮನೆಯ ಪ್ರವೇಶ ಹಾಗೂ ಗುರುವಿನ ಭಾಗ್ಯಸ್ಥಾನದ ಪ್ರವೇಶ ನಿಮಗೆ ಅಚ್ಚರಿಯ ಬದಲಾವಣೆಯನ್ನು ತರುತ್ತದೆ. ನೀವು ಅಂದುಕೊಳ್ಳದೆ ಇರುವಂತಹ ಒಂದು ಕೆಲಸಗಳು ಕೂಡ ಬೇಗ ಆಗುತ್ತೆ ಅಂತಲೇ ಹೇಳಬಹುದು. ಈ ಒಂದು ಸಮಯದಲ್ಲಿ ನೀವು ನಿರೀಕ್ಷೆನೆ ಮಾಡಿರಲ್ಲ, ನನಗೆ ಇಂಥ ಒಂದು ಹಣ ಬರುತ್ತೆ, ಈ ರೀತಿಯಾಗಿ ನನ್ನ ಜೀವನ ಬದಲಾಗುತ್ತೆ ಅಂತ.
ಆ ರೀತಿಯಾಗಿ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತದೆ. ನೀವು ಬಹುಕಾಲದಿಂದ ನಿರೀಕ್ಷೆ ಮಾಡುತ್ತಿದ್ದಂತಹ ಅಭಿವೃದ್ಧಿ, ಸುಖ, ಸಂತೋಷ, ನಿರಾಳತೆ ನಿಮಗೆ ಸಿಕ್ಕೇ ಸಿಗುತ್ತೆ. ವೃಶ್ಚಿಕ ರಾಶಿ, ಈಗ ನಿಮಗೆ ಗುರುಬಲ ಇದೆ. ಐದನೇ ಮನೆಯಲ್ಲಿ 4 ಗ್ರಹಗಳ ಸಂಯೋಗವು ಭಾಗ್ಯವನ್ನು ತರುತ್ತದೆ. ಕರೆಂಟ್, ಬೆಂಕಿ ಮತ್ತು ಇನ್ನಿತರ ಶಕ್ತಿಗಳಿಂದ ದೂರ ಇರುವುದು ಉತ್ತಮ. ಎಂಟನೇ ಮನೆಯಲ್ಲಿ ಕುಜ ಇರುವುದರಿಂದ ಶಕ್ತಿ ಉತ್ಪಾದನಾ ಘಟಕಗಳಿಂದ ತೊಂದರೆ ಆಗಬಹುದು. ವಾರದ ಮಧ್ಯದಲ್ಲಿ ನಿಮ್ಮ ರಾಶಿಯಲ್ಲಿ ಗಜಕೇಸರಿ ಯೋಗ ಆಗುತ್ತದೆ. ಇದರಿಂದ ನಿಮಗೆ ಶುಭ ಲಾಭಗಳು ದೊರೆಯುತ್ತದೆ. ವೃಶ್ಚಿಕ ರಾಶಿ ಜನರಿಗೆ ಒತ್ತಡಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನೀವು ಆದಾಯದಲ್ಲಿ ದೊಡ್ಡ ಮಟ್ಟದ ಒಂದು ಧನಲಾಭವನ್ನು ಬರಮಾಡ್ಕೊಳ್ತೀರಾ. ಮಾಡುವಂತಹ ಕೆಲಸ ಕಾರ್ಯ ವ್ಯಾಪಾರದಲ್ಲಿ ದುಡ್ಡೇ ದುಡ್ಡು ಅಂತ ಹೇಳಬಹುದು. ನಿಮಗೆ ಸುಖ, ಶಾಂತಿ, ನೆಮ್ಮದಿ ದೊರಕುತ್ತೆ. ನೀವು ಇಷ್ಟಪಟ್ಟಂತಹ ದೈವದಿಂದ ನೀವು ಅಚ್ಚರಿಯಾದ ಸಂಗತಿಗಳನ್ನು ಬರಮಾಡ್ಕೊಳ್ತೀರಾ. ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ಮುಂದಿನ ರಾಶಿ ಧನಸ್ಸು ರಾಶಿ. ಆರನೇ ಮನೆಯಲ್ಲಿ ಗುರು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ತೊಂದರೆಗಳನ್ನು ಕೊಡ್ತಾನೆ. ಆದರೆ ಈ ಒಂದು ಸಮಯದಲ್ಲಿ ಅನಾರೋಗ್ಯ ಒಮ್ಮೆಲೆ ಉಲ್ಬಣಗೊಳಿಸುವುದರಿಂದ ಅಥವಾ ಹೊಸ ಸಮಸ್ಯೆಗಳು ಎದುರಾಗುವುದರಿಂದ ಮಾನಸಿಕವಾಗಿ ನಿಮಗೆ ಕಿರಿಕಿರಿ ಅನ್ನೋದು ಹೆಚ್ಚಾಗುತ್ತೆ. ಸಾಲಗಾರರ ಕಾಟ, ಗಂಡ ಹೆಂಡತಿಯ ನಡುವೆ ವೈಮನಸ್ಸು, ಹಣದ ಅಡಚಣೆ ಮೊದಲಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ರಾಶಿಯಲ್ಲಿರುವಂಥ ವ್ಯಕ್ತಿಗಳಿಗೆ ಕೆಲವೊಂದಿಷ್ಟು ತೊಂದರೆಗಳು ಬೇಡ ಅಂದರೂ ಕೂಡ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ. ಶೀಘ್ರದಲ್ಲೇ ಗುರುಬಲ ಮತ್ತು ರಾಹುಬಲ ಬರೋದ್ರಿಂದ ಪರಿಸ್ಥಿತಿಗಳು ಉತ್ತಮ ಆಗುತ್ತೆ ಅಂತಲೇ ಹೇಳಬಹುದು. ನೀವು ಇಲ್ಲಿಯವರೆಗೂ ಕಠಿಣ ಪರಿಶ್ರಮ ಇಟ್ಟು ಕೆಲಸ ಮಾಡಿರ್ತೀರ, ಕಷ್ಟಪಟ್ಟು ದುಡ್ದಿರ್ತೀರ, ಆದರೂ ಕೂಡ 1 ರೂಪಾಯಿ ದುಡ್ಡು ನಿಮ್ಮ ಕೈಯಲ್ಲಿ ಉಳಿತಾ ಇರಲ್ಲ. ಎಲ್ಲ ಸಾಲಗಳು, ಕಷ್ಟಗಳು ಜೀವನದಲ್ಲಿ ಸಾಕಷ್ಟು ನೋಡ್ಬಿಟ್ಟಿರ್ತೀರ. ಇನ್ನು ಮುಂದೆ ಯೋಚನೆ ಮಾಡಬೇಡಿ. ಗುರುವಿನ ಬಲ ಇರೋದ್ರಿಂದ ನಿಮಗೆಲ್ಲ ಕೂಡ ಒಳ್ಳೆಯದಾಗುತ್ತೆ. ನೀವು ಅಂದುಕೊಂಡ ಮಟ್ಟಕ್ಕಿಂತ ಹೆಚ್ಚಿನ ಲಾಭವನ್ನು ಕಂಡುಕೊಂಡು ನೆಮ್ಮದಿಯ ಜೀವನವನ್ನು, ಶ್ರೀಮಂತಿಕೆಯನ್ನು ಪಡ್ಕೊಳ್ತೀರಾ. ಮುಂದಿನ ರಾಶಿ ಮಕರ ರಾಶಿ. ಸಾಡೆ ಸಾತಿಯ ಅಂತಿಮ ಚರಣದಲ್ಲಿ ಇದ್ದೀರಾ. ಈ ತಿಂಗಳ ಕೊನೆಗೆ ಶನಿ ನಿಮ್ಮನ್ನು ಬಿಟ್ಟು ಮುಂದಿನ ರಾಶಿಗೆ ಹೋಗ್ತಾನೆ. ಶನಿ ಮೂರನೇ ಮನೆಯ ಪ್ರವೇಶ ಮಾಡಿದಾಗ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತದೆ. ಗುರುಬಲವು ಇದ್ದು ನೀವು ಅಂದುಕೊಂಡ ಕೆಲಸಗಳು, ಯೋಜನೆಗಳೆಲ್ಲ ನೆರವೇರುತ್ತದೆ. ಹಣದ ಹರಿವು ಉತ್ತಮವಾಗಿರುತ್ತದೆ. ಹೊಸ ಅವಕಾಶಗಳು ಹುಡುಕಿಕೊಂಡು ಬರುತ್ತೆ. ಭಾಗ್ಯದ ಬಾಗಿಲು ತೆರೆಯುವುದರಿಂದ ನಿಮ್ಮ ಮೂರನೇ ಮನೆಯಲ್ಲಿ 4 ಗ್ರಹಗಳು ಸೇರಿ ಒಂದು ಉತ್ತಮವಾದ ರಾಜಯೋಗವನ್ನು ರೂಪಿಸ್ತಾರೆ. ಇದು ನಿಮ್ಮನ್ನು ಆಪತ್ತುಗಳಿಂದ ಕಾಪಾಡುತ್ತದೆ. ಕೂದಲೆಳೆಯ ಅಂಚಿನಲ್ಲಿ ಅಪಾಯದಿಂದ ಪಾರಾಗ್ತೀರಾ. ಮನೆ ದೇವರ ಸ್ಮರಣೆ ಮಾಡಿ. ಅಗತ್ಯವಿದ್ದರೆ ಶನಿ ಜಪ ಮತ್ತು ಗುರು ಜಪ ಮಾಡಿ. ಇನ್ನು ಕುಂಭರಾಶಿ, ಬಹಳ ಏರಿಳಿತಗಳು ನಿಮ್ಮನ್ನು ಕಾಡ್ತಾ ಇರ್ತವೆ. ಇನ್ನೇನು ನೀವು ಕೆಳಗಡೆ ಬೀಳದೆ ಬಿಡ್ತೀರಾ, ಪಾತಾಳಕ್ಕೆ ಬೀಳ್ತಿದ್ದೀರಾ ಅನ್ನುವಂಥ ಕಾರಣದಲ್ಲಿ ನಿಮಗೆ ಶಕ್ತಿ ಒಂದು ಕಾಣದ ಒಂದು ಶಕ್ತಿ ಬಂದು ನಿಮ್ಮನ್ನು ಕಾಪಾಡುತ್ತೆ. ಅಪೇಕ್ಷಣೆ, ವಿವಾದ, ಸವಾಲುಗಳು ಎದುರಿಸ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಉತ್ತರ ಕೊಡುವಂಥ ಕಾಲ ಬಂದಿದೆ. ಮುಂದೆ ಕೆಲವು ದಿನಗಳಲ್ಲಿ ಗುರುಬಲ ಬಂದಾಗ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತದೆ.
ಮನೆಯಲ್ಲಿ ಸಿಹಿ ಸುದ್ದಿ ಕೇಳಿ ಬರುತ್ತದೆ. ಸಂತೋಷದ ಸುದ್ದಿಗಳು, ಸುಂದರ ಕ್ಷಣಗಳು ಬರುತ್ತವೆ. ಮುಂದೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ. ವಿವಾದಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಬಹುದು. ಇನ್ನು ಕೊನೆಯದಾಗಿ ಮೀನರಾಶಿ. ರಾಶಿಯಲ್ಲೇ ರಾಹು ಇರುವುದು ಕಣ್ಣು, ಮೂಗು, ಗಂಟಲು, ಚರ್ಮ ಮೊದಲಾದ ಸೂಕ್ಷ್ಮ ಭಾಗಗಳಿಗೆ ಅಲರ್ಜಿ ಅಥವಾ ತೊಂದರೆಗಳನ್ನ ಕೊಡುತ್ತದೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಬಹುದು, ಬ್ಯಾಕ್ಟೀರಿಯಾ ಸೋಂಕಾಗಿರಬಹುದು. ಆರೋಗ್ಯದ ವಿಷಯದಲ್ಲಿ ತುಂಬ ಜಾಗರೂಕರಾಗಿರಬೇಕು ಮೀನರಾಶಿಯವರು. ಮುಂದೆ ಶುಕ್ರ ಬುಧ ಎರಡನೇ ಮನೆಗೆ ಬಂದಾಗ ಒಳ್ಳೆಯದಾಗುತ್ತೆ. ರಾಹು ನಿಮ್ಮ ರಾಶಿಯಿಂದ ಕುಂಭ ರಾಶಿಗೆ ಪ್ರವೇಶ ಮಾಡಿದಾಗ ನಿಮಗೆ ದೊಡ್ಡ ರಿಲೀಫ್ ಸಿಗುತ್ತೆ ಅಂತಲೇ ಹೇಳಬಹುದು. ಎಲ್ಲ ರೀತಿಯ ಕಷ್ಟಗಳು, ತೊಂದರೆಗಳು ದೂರ ಆಗುತ್ತೆ. ನೀವು ಅಂದುಕೊಳ್ಳದೆ ಇರುವಂಥ ಹಣ ಕೂಡ ಬಂದು ನಿಮ್ಮ ಕೈ ಸೇರುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ. ನೀವು ಆದಷ್ಟು ಬೇಗ ಒಂದು ಸಿಹಿ ಸುದ್ದಿನ ಪಡ್ಕೊಂಡು ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪ್ತೀರಾ ಅಂತಲೇ ಹೇಳಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.